ಉದಾಹರಣೆಗೆ ಅಗ್ನಿ ಪರೀಕ್ಷೆ ಎಂಬ ಶಬ್ದ ಇದೆ ಇವತ್ತು. ಆಸಿಫ್ ರಾಮ ಸೀತೆಗೆ ಆಜ್ಞೆ ಮಾಡಿದ ಹಾಗೆ ನೀನು ಅಗ್ನಿಯ ಪ್ರವೇಶ ಮಾಡಿ ನಿನ್ನ ಚಾರಿತ್ರ್ಯವನ್ನು ಸಾಬೀತುಪಡಿಸು ಅಂತ. ಆದರೆ ರಾಮಾಯಣದಲ್ಲಿ ಅಗ್ನಿ ಪರೀಕ್ಷೆ ಇಲ್ಲ. ಅಂದರೆ ಸೀತೆಗೆ ರಾಮ ನೀ ಅಗ್ನಿಯನ್ನು ಪ್ರವೇಶ ಮಾಡುವ ಸೂಚನೆ ಕೊಡೋದಿಲ್ಲ. ನಮ್ಮ ಅಳತೆಗಳು ಇರತಕ್ಕಂಥದ್ದು ಆ ಸಿಂಧುವಿನ ಮುಂದೆ ನಾವು ಬಿಂದು ಕೂಡ ಅಲ್ಲ, ಆದರೆ ಒಂದು ಪ್ರಯತ್ನ ಇದೆ.
ಗುರುಗಳೇ, ಪುಸ್ತಕದ ಪ್ರವೇಶಿಕೆಯಲ್ಲಿ ಇದೇ ಥಾಟನ್ನು ನೀವು ವಿಸ್ತರಿಸ್ತಾ ಹೇಳ್ತೀರಿ, ರಾಮಾಯಣದ ಓದಿನಿಂದ ಮುಬ್ಬಗೆಯ ಸುಖಗಳು ಪ್ರಾಪ್ತಿಯಾಗುತ್ತವೆ ಅಂತ. ನಮ್ಮಲ್ಲಿ ಅನೇಕರಿಗೆ ಈ ಮುಬ್ಬಗೆಯ ಸುಖಗಳಲ್ಲಿ ಅಟ್ಲೀಸ್ಟ್ ಒಬ್ಬಗೆಯ ಸುಖ ಅಂತೂ ಪ್ರಾಪ್ತಿಯಾಗಿದೆ ಪುಸ್ತಕದ ಓದಿನಿಂದ ಬರುವಂತಹ ಸಹಜ ಸುಖ. ಪುಸ್ತಕ ಓದಿ, ರಾಮಾಯಣವನ್ನು ಓದಿ ಅದನ್ನು ಅನುಸರಿಸೋದ್ರಿಂದ ಬರುವಂತಹ ಸುಖ ಮತ್ತೆ ಆಗುವಂತಹ ಪುಣ್ಯ ಪ್ರಾಪ್ತಿ, ಮಿಕ್ಕೆರಡು ಸುಖಗಳಿವೆಯಲ್ಲ ಅವುಗಳು, ಅದು ಕೇಳೋದಕ್ಕೆ ಆಕ್ಸಿಮರಾನ್ ಅಂತ ಅನ್ಸಿದ್ರು ಅವು ಕಷ್ಟದ ಸುಖಗಳು. ಅದನ್ನ ನಾವು ದಕ್ಕಿಸ್ಕೊಳ್ಳೋದು ಹೇಗೆ ಅಂತ.
ಪ್ರವೇಶಿಕೆಯ ಮಾತುಗಳು ಇವು. ಪುಸ್ತಕದ ಅತ್ಯಂತ ಆರಂಭದಲ್ಲಿರ್ತಕ್ಕಂಥ ಮಾತುಗಳು. ಈಗ ರಾಮಾಯಣವನ್ನು ಓದಬೇಕು ಓದಬೇಕು ಅಂತ ಮನಸ್ಸು ಯಾಕೆ ಬರುತ್ತೆ, ಯಾಕೆ ಓದಬೇಕು, ಈ ಪ್ರಶ್ನೆಗಳು ಅದನ್ನು ತಗೊಂಡು ಹಾಗೆ ಓದೋಕೆ ಶುರು ಮಾಡಿದೆ ನಾನು. ಹೇಗೆ ಕಾದಂಬರಿ ಓದೋಕೆ ಶುರು ಮಾಡ್ತಾರೋ ಆ ಥರ ಓದೋಕೆ ಶುರು ಮಾಡಿದ್ದೆ ನಾನು ರಾಮಾಯಣವನ್ನು. ಈಗ ನಾವು ಅಂದರೆ ಎಲ್ಲೋ ಕೂತು ವೇದಾಧ್ಯಯನ ಮಾಡಿದಾಗ ರಾಮಾಯಣದ ಅಧ್ಯಯನ ಮಾಡಿದ್ದಲ್ಲ, ನೀವೆಲ್ಲ ಕಾದಂಬರಿ ಹೇಗೆ ಓದ್ತೀರೋ ಹಾಗೆ ನಾವು ರಾಮಾಯಣವನ್ನು ಓದಿರ್ತಕ್ಕಂಥದ್ದು. ಅದೇ ಥರದ ಎಕ್ಸ್ಪೀರಿಯನ್ಸ್ ಕೂಡ ನಮಗಾಗಿದೆ. ಈ ರಾಮಾಯಣ ಓದ್ತಾ ಇರಬೇಕಾದ್ರೆ ನಮಗೆ ಸಮಯ ಹೋಗೋದು ಗೊತ್ತಾಗ್ತಿರ್ಲಿಲ್ಲ. ಎಷ್ಟೋ ಬಾರಿ ರಾತ್ರಿ ಅಂದರೆ ಮಧ್ಯರಾತ್ರಿ ಕಳೀತಿತ್ತು, ಬೆಳಗಿನ ಜಾವ ಆಗ್ತಿತ್ತು, ಕಣ್ಣಲ್ಲಿ ನೀರು ಇಳಿತಾ ಇರ್ತಿತ್ತು, ನಿರಂತರವಾಗಿ ಮೈ ಮರಗಟ್ಟಿ ಹೋಗಿರ್ತಿತ್ತು, ಎಲ್ಲಿ ಏನಾಗ್ತದೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಅಂಥ ಸ್ಥಿತಿಯಲ್ಲಿ ನಾವು ರಾಮಾಯಣವನ್ನು ಓದಿದ್ದು ಅಂತ. ಈಗ ಗಂಟೆಗಟ್ಟಲೆ ಓದಿಸ್ಬೇಕಾದ್ರೆ ಏನು ಅದ್ರ ಹಿಂದೆ ಇರ್ತಕ್ಕಂಥದ್ದು? ಸುಖ ತಾನೆ. ನಿಮ್ಗೆ ಓದುವಾಗ ಒಂದು ಸುಖ ಉಂಟಾದ್ರೆ ಪುಸ್ತಕ ಕೆಳಗಿಡೋಕೆ ಮನಸ್ಸಾಗಲ್ಲ, ಸಮಯ ಬರುತ್ತೆ. ಅದಿದ್ದಾಗ ಮನುಷ್ಯ 100% ಕೊಡ್ತಾನೆ ಆ ಕಾರ್ಯದಲ್ಲಿ. ಶ್ರದ್ಧೆ ಇದ್ದಾಗ ಇಡೀ ತನ್ನನ್ನು ಕೊಟ್ಕೊತಾನೆ ಅವನು, ಪೂರ್ಣ ಪ್ರಯತ್ನ ಬೀಳುತ್ತೆ. ಶ್ರದ್ಧೆ ಇಲ್ಲದಿದ್ದಾಗ ಅದು ಅರ ಮನಸ್ಸಿನ ಕಾರ್ಯ ಆಗಿರುತ್ತೆ, ಪೂರ್ಣ ಮನಸ್ಸಿನ ಕಾರ್ಯ ಆಗಿರೋದಿಲ್ಲ ಅದು ಅಂತ. ತುಂಬ ಮುಖ್ಯ ಇದು, ತುಂಬ ಮುಖ್ಯ. ಈಗ ಶ್ರಾದ್ದ ನೀವು ಕೇಳಿದಿರಲ್ವ ಆ ಶಬ್ದನ? ಈ ಶ್ರಾದ್ದ ಬಂದಿರೋದು ಶ್ರದ್ಧೆಯಿಂದ. ಅದು ಶ್ರದ್ಧೆಯಿಂದ ಮಾಡಿದ್ರೆ ಶ್ರಾದ್ದ, ಅದು ಶ್ರದ್ಧೆಯಿಂದ ಮಾಡದೇ ಇದ್ರೆ ಶ್ರಾದ್ದ ಅಲ್ಲ ಅದು. ನೀವು ಎಷ್ಟು ಬೇಕಾದ್ರೂ ಖರ್ಚು ಮಾಡ್ಬೋದು, ಅದು ಬೇರೆ ಮಾತು. ಅದು ಶ್ರದ್ಧೆ ಇಲ್ಲದಿದ್ರೆ ಶ್ರಾದ್ದ ಅಲ್ಲ ಅದು.
ಅಂತ ಸಂಪೂರ್ಣ ಫಲ ಬರುತ್ತೆ ಅಂತ ನಾವು ನೀವು ಹೇಳ್ತಾ ಇರುವಂಥದ್ದಲ್ಲ, ಶಾಸ್ತ್ರಗಳು ಹೇಳ್ತಾ ಇರುವಂಥದ್ದು ಅಂತ. ಹಾಗಾಗಿ ಇದು ಇದ್ದರೆ ಎಲ್ಲವೂ ಇದ್ದಾಗಾಯ್ತು, ಇದಿಲ್ಲದೆ ಇದ್ದರೆ ಏನಿದ್ರು ಏನೂ ಇಲ್ಲ, ಏನು ಪ್ರಯೋಜನ ಇಲ್ಲ ಅಂತ. ಈ ಅಯೋಧ್ಯೆ ನಿರ್ಮಾಣ ಮಾಡಬೇಕಾದ್ರೆ ಅದ್ರ ಹಿಂದಿದ್ದಂಥ ಮೈಂಡ್ ಸೆಟ್ ಯಾವುದು ಅಂದರೆ ಶ್ರದ್ಧೆ, ಒಂದು ಚೌಕಟ್ಟು ಅಂತ, ಅದರೊಳಗಿನ ಬದುಕು. ನೀವು ಬೇಲಿ ಹಾರೋದನ್ನೇ ಅಭ್ಯಾಸ ಮಾಡ್ಕೊಂಡು ಬಿಟ್ರೆ, ಎಲ್ಲರೂ ಬೇಲಿ ದಾಟಿ ವ್ಯವಹಾರ ಮಾಡೋದಾದ್ರೆ ಸ್ವಲ್ಪವೇ ಸಮಯದಲ್ಲಿ ಬೇಲಿಗೆ ಅರ್ಥವೇ ಇರೋದಿಲ್ಲ, ಆಮೇಲೆ ಬೇಲಿ ಇರೋದಿಲ್ಲ. ಸ್ವಲ್ಪ ಕಾಲ ಕಳೆದ್ಮೇಲೆ ಬೇಲಿನೇ ಇರೋದಿಲ್ಲ, ಇವತ್ತು ಆಗಿರೋದು ಅದು. ಯಾಕೆಂದ್ರೆ ಚಿಕ್ಕ ವಯಸ್ಸಿಂದ ಬರಬೇಕು ಇದು ಆಗ್ತಾ ಇತ್ತು ಪೂರ್ತಿಯಾಗಿ ಅಂತ. ಹಾಗಾಗಿ ಅರ್ಥ ಮಾಡಿಸೋ ಪ್ರಯತ್ನ ಅಲ್ಲಿದೆ ನೋಡಿ, ಅದನ್ನೇ ತಗೊಂಡಿರ್ತಕ್ಕಂಥದ್ದು. ನಮ್ಮ ಕಷ್ಟ ಏನು ಅಂದರೆ ಈ ಕಡೆ ಸಂಪ್ರದಾಯ ಬಿಟ್ಟಿದ್ದೀವಿ ಅಂತ ಕೂಡ ಹೇಳ್ಕೊಳ್ಳೋ ಹಾಗಿಲ್ಲ ನಾವು ಪೂರ್ತಿಯಾಗಿ ಪ್ರೀತಿಯಿಂದ ಹೇಳ್ತಾ ಇರುವಂಥದ್ದು. ಆ ಕಡೆಯಿಂದ ಅದು ಸರಿಯಾದ ಕ್ರಮ ಅಂತ, ಸರಿಯಾದ ದಾರಿ ಅಂತ. ಹಾಗೆ ಕಾಳಿದಾಸ ಹೇಳ್ತಾನೆ ಒಂದು ಮಾತನ್ನು, ಪುರಾಣ ವಿದ್ಯೆಯನ್ನು ಸಾಧು ಸರ್ವಂ ನವಮಿತ್ಯವತ್ಯಂ. ಅಂದ್ರೆ ಹೊಸತು ಒಂದು ಮಾತ್ರಕ್ಕೆ ನೀವು ತಿರಸ್ಕಾರ ಮಾಡಬೇಕಾಗಿಲ್ಲ, ಹಳತು ಒಂದು ಮಾತ್ರಕ್ಕೆ ಎಲ್ಲವೂ ಗ್ರಾಹ್ಯ ಆಗಿರುತ್ತೆ ಅಂತೇನಿಲ್ಲ. ಇವತ್ತಿನ ಕಾಲಕ್ಕೆ ಸ್ವಲ್ಪ ತಿರುಗಿಸಿ ಹೇಳ್ಬೇಕಾಗುತ್ತೆ ಅದನ್ನ. ಎಲ್ಲ ಮಾಡರ್ನ್ ಲೇಟೆಸ್ಟ್ ಒಂದು ಮಾತ್ರಕ್ಕೆ ಚೆನ್ನಾಗಿರುತ್ತೆ ಅಂತೇನಿಲ್ಲ, ಹಳತು ಒಂದು ಮಾತ್ರಕ್ಕೆ ಹಾಳು ಅಂತ ಕೂಡ ಏನಿಲ್ಲ ಅಂತ ಹೇಳ್ತಾರಲ್ಲ. ಕಾಳಿದಾಸ ಹೇಳ್ತಾನೆ, ಸಂತ ಪರೀಕ್ಷೆ ಅನ್ಯತರಭ್ಯಜಂತೆ ಅಂತ. ತಿಳುವಳಿಕೆ ಇದ್ದವನಾದ್ರೆ ಉತ್ತರ ಕೊಡಬೇಕು ಅಂತ. ಹಾಗಾಗಿ ಇಡೀ ರಾಮನ ಬದುಕು ಸಣ್ಣ ಸಣ್ಣ ಘಟನೆಗಳು ಕೂಡ ತಗೊಳ್ತಾ ಇದ್ದೀನಿ ನಾನು ಅದರಲ್ಲಿ. ಗ್ರಹಸ್ಥಿತಿ ಪೂರ್ತಿ ಸಿಗೋದಿಲ್ಲ ನಮಗೆ, ಮುಂದಿನ ಗ್ರಂಥಗಳೆಲ್ಲ ಬೇರೆ ಬೇರೆ ಕಡೆಯಿಂದ ಉಲ್ಲೇಖ ಮಾಡಿದ್ದೇವೆ. ಆದರೆ ರಾಮಾಯಣದಲ್ಲಿ ನಿಮಗೆ ಎಲ್ಲ ಗ್ರಹಗಳು ಸಿಗೋಲ್ಲ. ಉದಾಹರಣೆ ಬುಧನ ಬಗ್ಗೆ ಅದು ಬಂದಿದೆ ಅದು. ಮತ್ತು ನಮ್ಮ ಮನಸ್ಸಲ್ಲಿ ಏನಿತ್ತು ಅಂದರೆ ಒಂದು ಮೂರ್ನಾಲ್ಕು ರೀತಿಯ ರಾಮಾಯಣ ಬರಬೇಕು ಅಂತ ನಮ್ಮ ಮನಸ್ಸಲ್ಲಿತ್ತು. ಒಂದು ಭಾವರಾಮಾಯಣ ನಡೀತಾ ಇದೆ ಈಗ, ಇನ್ನೊಂದು ಅಜ್ಞಾತ ರಾಮಾಯಣ. ಅಜ್ಞಾತ ರಾಮಾಯಣ ಅಂದರೆ ಸಾಮಾನ್ಯ ಜನಕ್ಕೆ ಗೊತ್ತಿಲ್ಲ ರಾಮಾಯಣ ಅಂತ. ಉದಾಹರಣೆಗೆ ಇಡೀ ರಾಮಾಯಣದಲ್ಲಿ ಹನುಮಂತ ಎಲ್ಲೂ ಗದೆ ಹಿಡಿದಿಲ್ಲ. ವಾಲ್ಮೀಕಿ ರಾಮಾಯಣ ತಗೊಂಡ್ರೆ ಹನುಮಂತ ಗದಾಧರ ಅಲ್ಲ, ಭೀಮ ಗದಾಧರ ಪ್ರಶ್ನೆ ಇಲ್ಲ. ಆದರೆ ಹನುಮಂತನ ವರ್ಣನೆಗಳು ಬರ್ತಕ್ಕಂಥದ್ದೆಲ್ಲ ಅವನು ಉದಾಹರಣೆಗೆ ಇಡೀ ವಾನರ ವೀರರೇ ಹಾಗೆ ಅಂತ, ಬರೀ ಕೈಗಳಿಂದ ಯುದ್ಧ ಮಾಡ್ತಾ ಇದ್ದವರು, ಹಲ್ಲುಗಳು ಅಥವಾ ಉಗುರುಗಳು ಅಥವಾ ಮಂಡಿಯೋ ಮುಷ್ಟಿಯೋ, ದೇಹವೇ ಆಯುಧ ಅವರಿಗೆ. ಇನ್ನು ಹೆಚ್ಚಾಗಿ ಬೇಕು ಅಂದರೆ ಪರ್ವತಗಳು ಅಥವಾ ವೃಕ್ಷಗಳು ಬಂಡೆಗಳು ನಿಸರ್ಗದಿಂದ ತಗೋತಾ ಇದ್ರು ಆಯುಧಗಳನ್ನು. ಆದರೆ ಈ ಕೃತ್ರಿಮ ಆಯುಧಗಳನ್ನು ಬಳಸ್ತಾ ಇರಲಿಲ್ಲ, ಕೃತ್ರಿಮವಾದ ಕವಚಗಳನ್ನು ಕೂಡ ಬಳಸ್ತಾ ಇರಲಿಲ್ಲ. ಇಂಥ ಅನೇಕ ಸಂಗತಿಗಳು, ಇನ್ನೂ ಎಷ್ಟೋ ಸಂಗತಿಗಳಿದ್ದಾವೆ. ಸಾಮಾನ್ಯ.
ಸಜ್ಜಾಗಿದ್ದೇವೆ. ಆತ್ಮೀಯರೇ, ಈಗಾಗಲೇ ತಿಳಿಸಿರೋ ಹಾಗೆ 150ಕ್ಕೂ ಹೆಚ್ಚು ಗಣ್ಯರು ಈ ಒಂದು ಪುಸ್ತಕ ಲೋಕಾರ್ಪಣೆಯ ಕೈಂಕರ್ಯದಲ್ಲಿ ಪಾಲ್ಗೊಳ್ತಿದ್ದಾರೆ. ಮೊದಲಿಗೆ ಈ ಹಂತದಲ್ಲಿ ಈ ಗಣ್ಯಮಾನ್ಯರೆಲ್ಲ ವೇದಿಕೆಗೆ ಆಗಮಿಸಿ ಪುಸ್ತಕ ಲೋಕಾರ್ಪಣೆಗೆ ಕೈ ಜೋಡಿಸ್ತಾರೆ. ನಂತರದ ಹಂತದಲ್ಲಿ ಅವರು ಕುಟುಂಬ ಸಮೇತರಾಗಿ ಬಂದು ಶ್ರೀ ಸಂಸ್ಥಾನದ ಆಶೀರ್ವಾದವನ್ನ ಪಡೆಯಬಹುದಾಗಿದೆ. ಈ 2000ಕ್ಕೂ ಹೆಚ್ಚು ಜನ ಈ ಕಾರ್ಯಕ್ರಮವನ್ನ ನೇರವಾಗಿ ಇಲ್ಲಿ ವೀಕ್ಷಿಸ್ತಾ ಇರುವಂಥದ್ದು. ಹಾಗೆ ಅದರ ಜೊತೆಗೆ ಮಹಾರಾಷ್ಟ್ರ, ಕರ್ನಾಟಕ, ಕೇರಳ ಇತ್ಯಾದಿ 10ಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಏಕಕಾಲಕ್ಕೆ ಈ ಮಹತ್ಕೃತಿಯ ಲೋಕಾರ್ಪಣೆ ನೆರವೇರ್ತಾ ಇದೆ. ಅವರು, ಚಿಂತಾಮಣಿ ಎ ಕೊರಟಗೆರೆಯವರು, ರಂಗಸ್ವಾಮಿ ಮೂಕನಹಳ್ಳಿಯವರು, ಟಿ.ಎನ್. ಸುಬ್ಬರಾಯ ಅವರು, ವಿದ್ಯಾ ಬರಪನಹಳ್ಳಿ, ಕೊಡ್ಲಿ ಶಂಕರನಾರಾಯಣ ಉಪಾಧ್ಯಾಯ, ಯತಿರಾಜ್ ವೀರಾಕುಡಿ, ಸಿರಿಮೂರ್ತಿ ಕಾಸರವಳ್ಳಿ, ಮಹಾಬಲ ಸೀತಾಲಭಾವಿ, ಮಾರುತಿ ಕೆಎನ್, ರಾಮಸ್ವಾಮಿ ಹುಣಕೂರು, ವಿದ್ವಾನ್ ದತ್ತಾತ್ರಿ ನಲ್ಲತಂಬಿ, ಶ್ರೀ ಪ್ರದೀಪ್ ಬೇಲೂರು, ಎಲ್ಲ ಸಾಹಿತಿಗಳು, ಪ್ರಕಾಶಕರಾದಂಥ ಶ್ರೀ ದೊಡ್ಡೇಗೌಡರು, ಪ್ರಕಾಶ್ ಕಂಬತ್ತಳ್ಳಿಯವರು, ಸಂಜಯ್ ಅಡಿಗ, ಡಾಕ್ಟರ್ ಎ ಸತೀಶ್, ಯೋಗ ನರಸಿಂಹ, ಕೇಶವಕುಮಾರ್, ಶ್ರೀಮುರಳಿ, ವೀರಕಪುತ್ರ ಶ್ರೀನಿವಾಸ್, ಗೋಪಾಲಕೃಷ್ಣ ಬಾಬು, ರೋಹಿತ್ ಚಕ್ರತೀರ್ಥ, ಪರಶಿವಪ್ಪ, ಶ್ರೀಮತಿ ಶೈಲಜಾ, ರತೀಶ್ ರತ್ನಾಕರ್, ರಘುವೀರ ಸಮರ್ಥ, ನಾಗೇಶ್ ರಾಜಣ್ಣ, ವೆಂಕಟೇಶ್ ವಂದನಾ ಬುಕ್ ಹೌಸ್ನವರು, ಶ್ರೀ ವೆಂಕಟೇಶ್ ಹೇಮಂತ ಸಾಹಿತ್ಯದವರು, ಅನಂತ್ ಕುಣಿಗಲ್, ಶ್ರೀ ವಸಂತ್, ನಂದೀಶ್, ಎನ್ ಪ್ರಕಾಶ್, ನೀರುಸಾಲೆ ಪುಟ್ಟಸ್ವಾಮಯ್ಯ ಹಾಗೂ ವಿದ್ವಾಂಸರುಗಳಾದಂಥ Shivaram Agnihotri, Hittlaili Suryanarayana Bhat, KS Kannan, doctor HR Meera, doctor Gopalakrishna Sharma, Shri Ajay Mallige Parthasarathy, doctor Ganapati Hegde, Shri Ganesh Koppalthota ಇವರುಗಳು ಹಾಗೂ ಪತ್ರಕರ್ತರುಗಳಾದಂಥ ಶ್ರೀ ವಿಶ್ವೇಶ್ವರ ಭಟ್, ಶ್ರೀ ರವಿ ಹೆಗ್ಡೆ, ಹುಣಸವಾಡಿ ರಾಜನ್, ರವಿಶಂಕರ್ ಭಟ್, ರಂಗನಾಥ್ ಭಾರದ್ವಾಜ್, ಹರಿಪ್ರಕಾಶ್ ಕೋನೆಮನೆ, ಗೌರಿ ಶೆಟ್ಟಿ ಚೆನ್ನೈನವರು, ಸುದರ್ಶನ್ ಚನ್ನಂಗಿಹಳ್ಳಿ, ಅಜಿತ್ ಹನುಮಕ್ಕನವರ್, ವಿನಾಯಕ್ ಭಟ್ ಮೂಳೂರ್, ಶ್ರೀ ಡಿ ಗಣಪತಿ, ಶ್ರೀಮತಿ ಶೈಲತಾ ಧರ್ಮರಾಜ್, ಜಯಪ್ರಕಾಶ್ ಶೆಟ್ಟಿ, ಚಂದನ್ ಶರ್ಮಾ, ಹರಿಪ್ರಸಾದ್, ರಮೇಶ್ ದೊಡ್ಡಪುರ, ರಾಘವೇಂದ್ರ ಬೆಟ್ಟಗುಪ್ಪ, ಮಾರುತಿ SH, Ramakant AS ಇವರುಗಳು ಹಾಗೂ ಶಿಕ್ಷಣ ತಜ್ಞರುಗಳಾದಂಥ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ ಅವರು, PV Krishna Bhat, doctor MS Shivakumar, doctor Niranjana Valahalli, doctor Suryaprasad J, doctor KS Sridhar, doctor Shailashree Haridas, doctor Lakshmish Hegde Sonda, Shri Harihara Bhat, Umesh Hegde, professor Ajoy Kumar ಅವರುಗಳು, IPS ಮತ್ತು IAS ಅಧಿಕಾರಿಗಳಾದಂಥ ಶ್ರೀ ರವಿ ಎ, ಅಡ್ವೊಕೇಟ್ಗಳಾದಂಥ ಶ್ರೀ KG Raghavan ಅವರು, ಸೇವಾ ಸಂಸ್ಥೆಗಳಿಂದ ಅಖಿಲ ಹವ್ಯಕ ಮಹಾಸಭಾ ಪ್ರತಿನಿಧಿಗಳು, ಗೋಖಲೆ ಸಾರ್ವಜನಿಕ ವಿಚಾರ ಸಂಸ್ಥೆ, ಜಯರಾಮ ಸೇವಾ ಮಂಡಳಿ, ಪರಶುರಾಮ ಛತ್ರರ್ ಸಮ್ಯಕ್ ಪ್ರತಿಷ್ಠಾನದ ಪ್ರತಿನಿಧಿಗಳು, ವಿಜ್ಞಾನಿಗಳಾದಂಥ ಶ್ರೀ PJ Bhat, K Shambhaiah ಅವರು, ಕಲಾವಿದರುಗಳಾದಂಥ ಶ್ರೀ SL Sethuram, BS Neelarevu, Vidwan Anur Anantakrishna Sharma, Ravi D Rao, doctor Ravindra Katoti, Pandit Parameshwar Hegde, Byartikere Raghavendra, Mantapa Prabhakara Upadhyaya, Shri Sridhar, Vidwan HS Venugopal ಅವರು, GL Bhat, Vijay Kashi, Vaijayanti Kashi, Sujendra Prasad, Varijashree Venugopal, GS Hegde ಇವರುಗಳು, ವೃತ್ತಿಪರರಾದಂಥ doctor Narayana Hunse, Giridhar Kaje, doctor Vishwanath BK, doctor Vidya, doctor Ravindra BS, doctor Srivatsa N, doctor N Suresh, Shri Raghavendra Suryakumar ಇವರುಗಳು, ಉದ್ಯಮಿಗಳಾದಂಥ ಯಜ್ಞನಾರಾಯಣ್ ಕಮ್ಮಾಜೆ, ಶರತ್ ಕುಮಾರ್, ಗುಂಪಾಡಿ ಶ್ರೀನಿವಾಸರಾವ್, ಸಪ್ತಶಂಕರ್, ವಾಸುದೇವ ಅಡಿಗ, ಶ್ರೀನಿವಾಸ್ ಜೋಗಿ, ಲಹರಿ ವೇಲು, RS Shanbhog, Manohar HA, Rakesh Hamse, Deepak M Nayak, Satish Kakar, Srinivas Bhat, Sripathi Rao PN, Jeevan.
Shetty, Radhakrishna Adiga, doctor Chidambara Ganapayya, Narayana Sabhayudha, Naveen Chokkadi, S Shadakshari, Shri Rupesh Bhat, Ashok Kadsuru, Shahul Fayaz, Hiriyanna Kaushik, Vishwavasu Marathe, Venkatesh Murthy, Sudarshan, Ravishankar, NH Illura, Raghavendra Padpura ಹಾಗೂ ಸಾಹುರ್. ಈ ಎಲ್ಲ ಗಣ್ಯಮಾನ್ಯರು, 180ಕ್ಕೂ ಹೆಚ್ಚು ಗಣ್ಯಮಾನ್ಯರು ಏಕಕಾಲಕ್ಕೆ ವೇದಿಕೆಯಲ್ಲಿ ಇದ್ದು ಈ ಒಂದು ಲೋಕಾರ್ಪಣೆಯನ್ನ ನೆರವೇರಿಸಿದ್ದಾರೆ. ಚಂಡೆವಾದದ ಮೂಲಕ. ಕೃತಿ ಲೋಕಾರ್ಪಣೆಯ ಕೈಂಕರ್ಯದಲ್ಲಿ ಪಾಲ್ಗೊಂಡಂತ ಎಲ್ಲ ಗಣ್ಯರಿಗೆ ಶ್ರೀ ಸಂಸ್ಥಾನದ ಪರವಾಗಿ, ಸಾವಣ್ಣ ಪ್ರಕಾಶನ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.